ತಾಯಿ ಹಾಲು ವಿಷವದಾಗೆ ನ್ಯಾಯವೆಲ್ಲಿದೆ?
ವೀರಪುತ್ರ ಏನಾಯಿತು, 2 ಶೆಡ್ಯೂಲ್ ಆಗಿ ನಿಂತೋಯ್ತು. ಅಷ್ಟೊತ್ತಿಗೆ ನನಗೆ ದುಡ್ಡು ಬರೋದು ನಿಂತೋಯ್ತು. ಅಲ್ಲಿ ಪಾರ್ಟ್ನರ್ಸ್ಗಳ ಗಲಾಟೆ, ನನಗೆ ಕೈಲಿ ದುಡ್ಡೆಲ್ಲ ಖರ್ಚಾಗೋಯ್ತು. ಬಾಡಿಗೆ ನನ್ನ ಮನೆಯ ಓನರ್ ಬಂದು ನನ್ನನ್ನು ಹಿಂಸೆ ಮಾಡೋಕೆ ಶುರು ಮಾಡಿದ್ದ. ನಾನು ಹೇಳಿದೆ, ಬರ್ತಾರಪ್ಪ ಕೊಡ್ತಾರೆ ಬರ್ತಾರೆ ಕೊಡ್ತಾರೆ ಅಂತ ಹೇಳ್ತಾನೆಯೇ ದಿನ ತಳ್ಕೊಂಬಂದೆ. ನನ್ನ ಕೈಲಿದ್ದ ದುಡ್ಡೆಲ್ಲ ಖರ್ಚಾಗೋಯ್ತು. ಖರ್ಚಾದ ಮೇಲೆ ಯೋಚನೆ ಮಾಡಿದೆ, ಏನು ಯೋಚನೆ, ಕೈಯಲ್ಲಿ ಒಂದು ಬಿಡಿಗಾಸಿಲ್ಲ. ಊಟ ಮಾಡಿ 2 ದಿವಸ ಆಗಿದೆ ನಾನು, ಹೊಟ್ಟೆ ಹಸು ತಾಳಲಾರೆ. ಇನ್ನೊಂದು ದಿವಸ ಇದ್ದಿದ್ರೆ ಬದುಕಿರ್ತಿದ್ನೋ ಹೋಗ್ತಿದ್ನೋ. ಹಸುವಿನಿಂದ ಒಬ್ಬ ಮನುಷ್ಯ ಔಟ್ ಆಫ್ ಫ್ಯಾಮಿನ್ ಸತ್ತೋಗಿದ್ದಾನೆ ಅಂತ ಹೇಳಿರೋರು. ಆ ಥರ ಒಂದು ಪರಿಸ್ಥಿತಿಯಲ್ಲಿ ಇದ್ದೆ ನಾನು. ಅಲ್ಲಿ ನಾರಾಯಣ್ ಕೆಫೆ ಎದುರುಗಡೆನೇ ಇತ್ತು. ಅಲ್ಲಿ ಸಾಮಾನ್ಯವಾಗಿ ಅಲ್ಲಿ ಪಾಂಡಿ ಬಜಾರ್ ಅಂತಿದೆ ಮದ್ರಾಸಲ್ಲಿ. ಪಾಂಡಿ ಬಜಾರ್ ಸುತ್ತಮುತ್ತನೇ ಕನ್ನಡದವರೆಲ್ಲ ಇದ್ದಿದ್ದು. ಅದರಿಂದ ಈ ಕನ್ನಡದವರೆಲ್ಲ ಬೆಳಿಗ್ಗೆ ಟಿಫನ್ಗೆ ಅಲ್ಲಿಗೆ ಬರೋದು. ಸೊ ಮಾರನೇ ದಿವಸ ಬೆಳಿಗ್ಗೆ ಅಲ್ಲಿ ನಿಂತ್ಕೊಂಡೆ ಬಾಗಿಲಲ್ಲಿ ಭಿಕ್ಷುಕಂತರ. ಯಾರಾದರೂ ಬಂದರೆ, ಕನ್ನಡದವ್ರು ಬಂದರೆ ಅವ್ರ ಹತ್ರ 1 ರೂಪಾಯಿ 10 ರೂಪಾಯಿ ಸಾಲ ಎಸ್ಕೊಂಡು ಹೊಟ್ಟೆ ತುಂಬಿಸ್ಕೋಬೇಕು ಅಂತ ನಿಂತಿದ್ದೆ. ಹಾಗೆ ನಿಂತಿರುವಾಗ ಎಷ್ಟೋ ಜನ ಬಂದರು, ಒಂದೆರಡು ಜನ ಬಂದರು. ಅವ್ರನ್ನೆಲ್ಲ ಕೇಳೋಕೆ ನನಗೆ ಮನಸ್ಸಾಗಲಿಲ್ಲ. ಯಾಕೆಂದರೆ ಅವರೇ ಕಷ್ಟದಲ್ಲಿದ್ದವರು ಅಂತ ನನಗೆ ಗೊತ್ತು ಚೆನ್ನಾಗಿ. ಆಗ ಬೇರೆ ಏನಾಗಿದೆ, ಕನ್ನಡ ಚಿತ್ರಗಳೆಲ್ಲ ಸ್ಥಗಿತವಾಗಿದೆ ಹೆಚ್ಚು ಕಮ್ಮಿ. ಯಾಕೆಂದರೆ ದುಡ್ಡಿನ ಒಂದು ಇದ್ದಿದ್ದೇ 2-3 ಪಿಕ್ಚರಲ್ಲಿ, ಆ 2-3 ಪಿಕ್ಚರ್ಗಳು ನಿಂತು ಹೋಗಿದೆ ಆರ್ಥಿಕ ತೊಂದರೆಯಿಂದ. ಇವರು ನಿಂತ್ಕೊಂಡಿದ್ದೀನಿ, ಯಾಕೋ ಕೆಲವ್ರನ್ನೆಲ್ಲ ತೊಂದರೆಯಲ್ಲಿದ್ದವ್ರನ್ನ ಕೇಳೋಕೆ ಮನಸ್ಸು ಬರಲಿ. ಇನ್ನೊಬ್ಬರು ಬಿಳಿ ಪ್ಯಾಂಟು ಬಿಳಿ ಶರ್ಟು ಹಾಕ್ಕೊಂಡು ದೂರದಿಂದ ನಡ್ಕೊಂಡ್ ಬರ್ತಾಯಿದ್ರು. ಹತ್ರ ಬರ್ತಾ ಬರ್ತಾ ಇದ್ದಾಗೆ ಗೊತ್ತಾಯ್ತು ಅವರು ಹೋಟ್ಲಿಗೆ ಬರ್ತಾ ಇದ್ದಾರೆ. ಅವರು ಕೆಂಪಗೆ ಬೇರೆ ಇದ್ದರು. ಅದರಿಂದ ನನಗೆ ಗೊತ್ತಿತ್ತು ಅವರು ಕ್ಯಾಮೆರಾಮನ್ ದೊರೆ ಅನ್ನೋದು ನನಗೆ ಗೊತ್ತಿತ್ತು, ಬಟ್ ಪರಿಚಯ ಇರಲಿಲ್ಲ ನನಗೆ ಅವ್ರಿಗೆ. ಅವರು ಹತ್ತಿರ ಬಂದರು ಕ್ಯಾಮೆರಾಮನ್. ಅವರು ವಿಶ್ವಕಲಾ ಚಿತ್ರ ರಾಜ್ಕುಮಾರ್ 2ನೇ ಚಿತ್ರದಿಂದ ಅವ್ರ ಕ್ಯಾಮೆರಾಮನ್. ಸೋದರಿ, ಹರಿಭಕ್ತ, ಓಹಿಲೇಶ್ವರ ಇವುಗಳಿಗೆ ಎಲ್ಲದಕ್ಕೂ ಕ್ಯಾಮೆರಾಮನ್ ಅವರೇನೆ. GK Venkatesh ಮೊದಲನೇ ಪಿಕ್ಚರಿಂದ ಸಂಗೀತ ನಿರ್ದೇಶಕ, ಸೋದರಿಯಿಂದನೂ ಅವನೇ ಸಂಗೀತ ನಿರ್ದೇಶಕ ವೆಂಕಟೇಶ್ GK. ಅದು ಅವರಿಬ್ಬರು ಹಾಗೆ, ಅವರು ನಾಯ್ಡು ಇವರು ನಾಯ್ಡುಗಳು. ಸೊ ಅವರಿಬ್ಬರು ಒಂದು ಬಾಂಧವ್ಯದಲ್ಲೇ ಜೊತೆಲಿರೋರು. ಇವರು ದೊರೆಯವರು ನಡ್ಕೊಂಡು ಹತ್ರ ಹೋಟ್ಲ್ ಹತ್ರ ಬಂದರು. ಬಂದಾಗ ನಾನು ಹತ್ರ ಅಟ್ಯಾಕ್ ಮಾಡಿದೆ. ನಂಗೆ ಗೊತ್ತಿತ್ತು ಇವರು ಈ ಮನುಷ್ಯನ ಹತ್ರ ದುಡ್ಡಿದೆ, ಕ್ಯಾಮ್ರಾಮನ್ ಅಲ್ವಾ ಅವನು, ಏನು ಮಿಸ್ಟರ್ ಭಗವಾನ್ ಅಂದರು ಅವರು. ಅದು ಏನಿಲ್ಲ, ಒಬ್ರಿಗೊಬ್ರು ಗೊತ್ತಿತ್ತು ಹೋದ್ರು ಯಾರು ಅಂತ ಗೊತ್ತಿರುತ್ತೆ, ಪರಿಚಯ ಇಲ್ಲದೆ ಹೋದ್ರು. ಮಿಸ್ಟರ್ ದೊರೆ, ನಿಮ್ಮಿಂದ ಒಂದು ಉಪಕಾರ ಆಗಬೇಕು ನನಗೆ. ಏನಾಗಬೇಕು ಹೇಳಿ? ನಂಗೆ 1 ರೂಪಾಯಿ ಸಾಲ ಬೇಕು ನನಗೆ. ನನಗೆ ಆಫೀಸಿಂದ ಬರುತ್ತೆ, ದುಡ್ಡು ಬರುತ್ತೆ, ನಾಳೆ ನಾಳಿದ್ರೆ ಬರುತ್ತೆ, ಬಂದಮೇಲೆ ಕೊಟ್ಬಿಡ್ತೀನಿ. ಇವತ್ತು ಹೆಲ್ಪ್ ಮಾಡಿ ನಾನು 1 ರೂಪಾಯಿ ಕೊಡಿ, ನನಗೆ 2 ದಿವಸದಿಂದ ಊಟ ಇಲ್ಲ. ಮುಖ ತಕ್ಷಣ ಪೆಚ್ಚು ಮಾಡಿಕೊಂಡ್ರವರು. ಏನು ಮನುಷ್ಯ, ನಾನು ಇವ್ರನ್ನ ಕೇಳಿದ್ದು ತಪ್ಪಾಯ್ತಾ? ನಾನು ಹುಡುಕಿ ಹುಡುಕಿ ಇವ್ರನ್ನ ಕೇಳಿದ್ದೀನಿ.
ಆರಿಸಿ ಬಂದವರು ಹೋಟ್ಲಿಗೆ ಬಂದವ್ರನ್ನೆಲ್ಲ ಆರಿಸ್ಬಿಟ್ಟು ಮನುಷ್ಯನ ಕೇಳಿದ್ರಿ, ಕೇಳಿದ್ದು ತಪ್ಪಾಯ್ತೋ ಏನೋ ಅಂದ್ಕೊಂಡೆ. I am very sorry mister Bhagwan ಅಂತ. ಇಲ್ಲ ಬಿಡಿ ಸರ್ ಪರವಾಗಿಲ್ಲ, ಬಿಡಿ ಮಿಸ್ಟರ್ ದೊರೆ ಪರವಾಗಿಲ್ಲ. ಹಾಗೆಂದೆ ಜೇಬಿಂದ 8 ಆಣಿ ತೆಗೆದು ನನ್ನ ಕೈ ಕೊಟ್ಟರು. 8 ಆಣಿ ಕೊಟ್ಬಿಟ್ಟು, ನೀವು 1 ರೂಪಾಯಿ ಕೇಳ್ತಾ ಇದ್ದೀರಾ, ನನ್ನ ಹತ್ರ ಇರೋದು 8 ಆಣಿ, ಆ 8 ಆಣಿ ತೊಗೊಳ್ಳಿ, ಬೇಕಾದ್ರೆ ನಾನು ಕೊಡ್ತೀನಿ, ನೀವು ಕೊಡದೆ ಹೋದರೂ ಪರವಾಗಿಲ್ಲ, ಬಂದಮೇಲೆ ಕೊಡ್ತೀನಿ ಅನ್ನೋ ಮಾತು ಹೇಳ್ತಾ ಇದ್ದೀರಾ, ಕೊಡದೆ ಹೋದರೂ ಪರವಾಗಿಲ್ಲ, ಈ 8 ಆಣಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ನನ್ನ ಕೈಗೆ ಇಟ್ಟರು. ನಾನು ತಕ್ಷಣ ಈ ಕಡೆ ಹೊರಟದೆ, ಅದು ಹೋಟ್ಲ್ ಕಡೆ. Thank you mister ದೊರೆ, ದುಡ್ಡು ಬಂದ ತಕ್ಷಣ ನಿಮಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸೀದಾ ನನಗೆ ಅಷ್ಟು ಆತ್ರ ಸೀದಾ ಹೋಟ್ಲ್ ಕಡೆ ಹೋದರೆ ಅವರು ಹೋಟ್ಲಿಗೆ ಬರಲೇ ಇಲ್ಲ, ಅವರು ಆ ಕಡೆ ಹೊರಟೋದ್ರು. ಹೋಟ್ಲಿಗೆ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಬರಲೇ ಇಲ್ಲ ಅವರು. ಸರಿ, ನಾನು ಸರ್ 3 ಇಡ್ಲಿ 4 ಆಣಿಗೆ 3 ಇಡ್ಲಿ ಒಂದು ಕಾಫಿ ಸಿಗ್ತಾಯಿತ್ತು ಆ ಕಾಲದಲ್ಲಿ. ಅದನ್ನು 3 ಇಡ್ಲಿಗೆ ಒಂದು ಬಕೆಟ್ ಸಾಂಬಾರು ಹಾಕ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಮೇಲೆ ಹೋಗಿ ಕೂತಿದ್ದೆ. ಬಟ್ 1 ಅವರ್ ಆಯಿತು. ಆ ಮೇಲ್ಗಡೆ ಕೂತ್ಕೊಂಡು ಅವತ್ತಿನ ಪೇಪರ್ ಬಂದಿತ್ತು, ಪೇಪರ್ ಓದ್ತಾ ಕೂತಿದ್ದೆ. ದಡ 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 ಅಂತ ಮೆಟ್ಲು ಶಬ್ದ ಆಯಿತು. ಬಾಗಿಲು ತಳ್ಕೊಂಡು ಯಾರೋ ಒಳಗೆ ಬಂದರು. ನೋಡಿದ್ರೆ ದೈತ್ಯಾಕಾರವಾಗಿ ಜೀವಿ ಏರ್ ನಿಂತಿಯ. ಜೀವಿ ಏನೋ ಏನದು ಇಲ್ಲಿ ಕೂತಿದ್ಯಾ, ಎಳ ಮೇಲ್ಕೆ ನಿನ್ನ ಬಟ್ಟೆ ಗಿಟ್ಟೆ ಎಲ್ಲ ಕಡಕ ಮುಂಡದೆ, ನಾ ಹೇಳ್ದೆ ಮಾಡು ಅಂದರು. ಆಯಿತು ಮಾಡ್ತೀನಿ. ಹಾಂ, ಏನು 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 ಸಮಾಚಾರ ಅಣ್ಣ? ಏನೋ 2 ದಿನ ಹೊಟ್ಟೆಗಿಲ್ದ ಬಿದ್ದಿದೆಯಾ ಅಂತ ನೀನಿಲ್ಲಿ, ನಾನು ಸತ್ತೋಗಿದ್ದೇನೆ ನಿನ್ನ ಭಾಗಕ್ಕೆ. ಇದನ್ನು ಕೇಳ್ಬಿಟ್ಟು ನಿಮ್ಮ ಅಕ್ಕ ಅಳ್ತಾ ಇದ್ದಾಳೆ ನೋಡು, ಅವ್ರ ಅಕ್ಕ ಸುಂದರಮ್ಮ ಅಂತ, ಅವ್ರ ವೈಫು. ಅವ್ರನ್ನ ಅಕ್ಕ ಅಕ್ಕ ಅಂತಿದ್ದೆ ನಾನು ನಾಟಕದ ಕಂಪ್ನಿಯಲ್ಲಿ. ನಾನು ಕಂಡ್ರೆ ತುಂಬ ಇಷ್ಟ ಅವ್ರಿಗೆ. ಅವ್ರಿಗೆ ಮಕ್ಕಳಿಲ್ಲ, ನನ್ನನ್ನೇ ಮಗನಾಗಿ ಸಾಕ್ಕೊಂಡ್ರು ಅವರು. ಅದನ್ನು ಅಕ್ಕ ಅಕ್ಕ ಅಂತಿದ್ದೆ ಅವ್ರು. ಅಕ್ಕ ನೋಡು ಅಳ್ತಾ ಇದ್ದಾಳೆ ನಿನ್ನ ಅಭಿಷೇಕ, ನನಗೆ ಹೊಟ್ಟೆಗಿಲ್ಲ ಅಂತ ಯಾರು ಹೇಳಿದ್ರು ನಿಮಗೆ ಅಂದೆ. ನಾನು ಒಂದು ಕೊಂಚ ಬಿಗುಮಾನದಿಂದ, ನಾನು ಹೊಟ್ಟೆಗಿಲ್ಲ ಅಂತ ಯಾರು ಹೇಳಿದ್ರು ನಿಮಗೆ ಅಂದೆ. ದೊರೆ ಹೇಳ್ದ ಕಣೋ, ದೊರೆ. ಅವ್ರಿಗೂ ನಾನು ಅವ್ರ ಹತ್ರ ಇಸ್ಕೊಂಡಿದ್ದೆ ತಪ್ಪಾಯ್ತು ಅಂತ ಕಾಣ್ತಾ, ಮನಸ್ಸಿನಲ್ಲಿ ಅವ್ರ ಹತ್ರ ಇಸ್ಕೊಂಡಿದ್ದೆ ತಪ್ಪಾಯ್ತು ಅಂತ ಕಾಣಿಸುತ್ತೆ ಅಂದ್ಕೊಂಡೆ. ಆ ಎಂಟಾಣಿ ಎಲ್ಲಿಂದ ಬಂತು ಗೊತ್ತೇನ ನಿನಗೆ? ನನ್ನ ಹತ್ರ ಸಾಲ ಇಸ್ಕೊಂಡ್ ಬಂದಿದ್ರು ಕೂಡ ಆ ಎಂಟಾಣಿನ ಅವ್ರ ಹತ್ರ ದುಡ್ಡಿಲ್ಲ ಅಂತ ಹೇಳಿ ನನಗೆ ತಕ್ಷಣ ರಿವರ್ಸ್ ಆಗೋಯ್ತು. ನಂದು ದೊರೆ ಬಗ್ಗೆ ನನಗೆ ಇದ್ದಿದ್ದು ಅಲ್ಲಿವರೆಗಿದ್ದು ಅವ್ರ ಹತ್ರ ಕೇಳಿದ್ದೆ ತಪ್ಪಾಯ್ತು ಅಂದ್ಕೊಂಡ್ನಲ್ಲ ನಾನು. ಎಂಥ ತ್ಯಾಗಿ ಮನುಷ್ಯ, ತಾನು ಹೊಟ್ಟೆ ಹಸ್ಕೊಂಡಿದ್ರು ಇನ್ನೊಬ್ಬರು ಹೊಟ್ಟೆ ಹಸುವನ್ನ ಈ ಥರ ಗುರುತಿಸೋದಕ್ಕೆ ಅವ್ರಿಗೆ ಸಹಾಯ ಮಾಡಿದ್ರಲ್ಲ ಈ ಮನುಷ್ಯ, ಎಷ್ಟು ಎಂಥ ಉದಾತ್ತ ಮನೋಭಾವದಿಂದ ಇರಬೇಕು ಅಂತ ಹೇಳ್ಬಿಟ್ಟು ಆಗಲೇ ಅವ್ರ ಬಗ್ಗೆ ನನಗೆ ಒಂದು.